ಕುಣಿಗಲ್ ತಾಲೂಕಿನ ಯಡಿಯೂರು ಹೋಬಳಿಯ ದೊಡ್ಡ ಮಧುರೆ ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಬಡ ಮಕ್ಕಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡಲಾಯಿತು. ಕನ್ನಡ ರಾಜ್ಯೋತ್ಸವವನ್ನ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದು, ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲೆಂದು ಈ ರೀತಿಯ ಕಾರ್ಯ ಮಾಡಿರೋದು ಎಲ್ಲರ ಮೆಚ್ಚುಗೆಗೆ ಕಾರಣವಾಗಿದೆ. ಇನ್ನು ಹಲವು ಸಂಘಟನೆಗಳು ಇದೇ ರೀತಿಯ ಕಾರ್ಯವನ್ನ ಮಾಡಿದ್ರೆ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುತ್ತೆ.
ಕರ್ನಾಟಕ ರಕ್ಷಣಾ ವೇದಿಕೆಯ ಗಂಗಣ್ಣ ಅಂಕಲ್ ಅವರು ನಮಗೆ ಲ್ಯಾಪ್ಟಾಪ್ ಕೊಡಿಸಿದ್ದಾರೆ, ಚೆನ್ನಾಗಿ ಓದ್ಲಿ ಅಂತ. ಎಷ್ಟೋ ಬಡ ಮಕ್ಕಳಿಗೆ ಈ ಥರ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ಹಾಗೂ ನೆಕ್ಸ್ಟ್ ಜನ್ ಹಬ್ ಕಂಪನಿ ಮಾಲೀಕರಿಗೂ ಸಹ ಧನ್ಯವಾದಗಳು.
ಕೊಡ್ತಾ ಇದ್ರು. ಆದ್ರೆ ಒಂದ್ ಹೆಜ್ಜೆ ಮುಂದೆ ಹೋಗಿ ಇವತ್ತು ಲ್ಯಾಪ್ಟಾಪ್ ಅನ್ನ ಕೊಟ್ಟಿದ್ದಾರೆ. ಇದನ್ನ ನೀಟಾಗಿ ನೀವು ಯೂಸ್ ಮಾಡ್ಕೋಬೇಕಾಗುತ್ತೆ. ಇನ್ನೊಂದಾಗಿ ನಾನು ಗಂಗಾಧರನ್ ಸರ್ ಅವ್ರನ್ನ ಮೆನ್ಷನ್ ಮಾಡ್ಲೇಬೇಕು. ಹೀಗೆ ಒಂದು ಮಂತ್ ಮುಂಚೆ ನನಗೆ ಲ್ಯಾಪ್ಟಾಪ್ ನೀಡಿದ ಅಣ್ಣ. ನನಗೆ ಸ್ವಲ್ಪ ಮನೇಲಿ ಕಷ್ಟ ಇರೋದ್ರಿಂದ ಲ್ಯಾಪ್ಟಾಪ್ ತಗೊಳಕ್ ಆಗ್ತಿಲ್ಲ ಅಂತ ಹೇಳಿದಷ್ಟೇ, ಒಂದೇ ವೀಕ್ ನಲ್ಲಿ ನನಗೆ ಲ್ಯಾಪ್ಟಾಪ್ ವ್ಯವಸ್ಥೆಯನ್ನ ಮಾಡ್ಕೊಟ್ರು. ಅದು ಒಂದು ಲ್ಯಾಪ್ಟಾಪ್ ಇಂದ ಒಂದು ಕಂಪ್ನಿಯಲ್ಲಿ ಬಗ್ ಫಿಕ್ಸಿಂಗ್ ಚಾಲೆಂಜ್ ಅನ್ನ ಗೆಲ್ಲಕ್ಕೆ ಚಾನ್ಸ್ ಆಗ್ತು. ಒಂದು ಲ್ಯಾಪ್ಟಾಪ್ ಎಷ್ಟೆಲ್ಲ ನಮ್ಗೆ ಹೆಲ್ಪ್ ಮಾಡುತ್ತೆ ಅಲ್ವಾ? ಒಂದ್ ಲ್ಯಾಪ್ಟಾಪ್ ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಟೆಕ್ನಿಕಲ್ ಫೀಲ್ಡ್ ಅಲ್ಲಿ ಇರೋರಿಗೆ ಲ್ಯಾಪ್ಟಾಪ್ ನೀಡ್ ತುಂಬಾ ಇರುತ್ತೆ. ಆ ಒಂದು ನೀಡನ್ನ ಅವ್ರು ಅರ್ಥ ಮಾಡ್ಕೊಂಡು ಈ ನಾಲ್ಕು ಜನಕ್ಕೆ ಲ್ಯಾಪ್ಟಾಪ್ ಕೊಟ್ಟಿರೋಂಥದ್ದು ತುಂಬಾ ಒಂದು ಒಳ್ಳೆ ವಿಷಯ. ಇದನ್ನ ನೀಟಾಗಿ ಯೂಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಇಲ್ಲಿ ಕೂತಿರೋರೆಲ್ಲರೂ ಪ್ರಿ ಕೆಜಿ ಇಂದ 10th ತನಕ ಮಕ್ಳಿದ್ದೀರಾ, ನೋಡಿ ಕಲ್ತ್ಕೋಬೇಕು ಇಲ್ಲಿರೋ ಮಕ್ಳು ಹೆಂಗೆ ಅವ್ರು ಲ್ಯಾಪ್ಟಾಪ್ ಅನ್ನ ಪಡ್ಕೊಂಡ್ರು ಅಂತ. ನಿಮ್ಗೆಲ್ಲ ಇದು ಒಂದು ಮೋಟಿವೇಶನ್ ಆಗಿರುತ್ತೆ. ನಾನು ಈ ರೀತಿ ತಗೋಬೇಕಲ್ವಾ, ಕನ್ನಡದಲ್ಲಿ ಅತಿ ಹೆಚ್ಚು ಮಾರ್ಕ್ಸ್ ತಗೋಬೇಕು ಅಥವಾ ತಾಲೂಕಿಗೆ ಫಸ್ಟ್ ರ್ಯಾಂಕ್ ಬರ್ಬೇಕು, ಸ್ಟೇಟ್ ಟಾಪರ್ ಆಗ್ಬೇಕು ಅಂತ. ಒಂದು ನಿಮಗೆ ಅನ್ಸ್ಬೋದು, ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀನಿ, ನಾನು ಎಷ್ಟು ಹಾರ್ಡ್ ವರ್ಕ್ ಮಾಡ್ತಿದ್ದೀನಿ ಅಲ್ವಾ, ನಾನು ಒಂದೇ ಒಂದು ತಗೊಳ್ಳಿ, ಒಂದು ಊರನ್ನ ನೀವು ರೆಪ್ರೆಸೆಂಟ್ ಮಾಡ್ತಿರ್ತೀರಾ. ಮುಂದೆ ನೀವು ಇಲ್ಲೇ ಗ್ರಾಮದಲ್ಲಿ ಓದ್ತಿದ್ದೀರಾ ಅಷ್ಟೇ, ಒಂದು ಬಾವಿ ಕಪ್ಪೆ ಆಗಿ. ಈ ಬೆಂಗಳೂರು ಅಂತ ಸಿಟಿಗಳಲ್ಲಿ ಹೋದಾಗ ನೀವು ಒಂದು ಊರನ್ನ ರೆಪ್ರೆಸೆಂಟ್ ಮಾಡಲ್ಲ, ಒಂದು ಡಿಸ್ಟಿಕ್ ಅನ್ನ ರೆಪ್ರೆಸೆಂಟ್ ಮಾಡ್ತಿರ್ತೀರಾ ಅಲ್ವಾ? ಈಗ ಯಾವ್ದೋ ಒಂದು ಸಿಟಿ ರ್ಯಾಂಕ್ ತಗೋತಿರೋ, ಎಷ್ಟೋ ರ್ಯಾಂಕಿಂಗ್ ಬರುತ್ತೆ, ಒಂದೊಳ್ಳೆ ಕಾಲೇಜಲ್ಲಿ ಸಿಗುತ್ತೆ. ಒಂದ್ ಡಿಸ್ಟಿಕ್ ಮೆನ್ಷನ್ ಮಾಡ್ತಿದ್ರೆ ಎಷ್ಟು ಹೆಮ್ಮೆ ವಿಷಯ ಅಲ್ವಾ? ಆಗ ನಿಮ್ಮನ್ನ ನೋಡಿ ಎಷ್ಟು ಜನ ನಿಮ್ಮನ್ನ ಸ್ಫೂರ್ತಿ ತಗೊಂಡು ಬರ್ತಾರೆ. ಈಗ ಹೆಣ್ಮಕ್ಳನ್ನ ಬೆಂಗಳೂರಿಗೆ ಕಳ್ಸೋಕೆ ಎಲ್ಲರೂ ಹೆದರ್ಕೋತಾರೆ, ಹೆಂಗ್ ನಡೀತಾರೋ ಹೆಂಗ್ ಮಾಡ್ತಾರೋ ಅಂತ. ಆದ್ರೆ ಒಬ್ಬರೇ ಹೆಣ್ಣು ಮಗಳು ಏನಾದ್ರೂ ಬೆಂಗಳೂರಿಗೆ ಹೋಗಿ ಒಂದ್ ಸಾಧನೆ ಮಾಡಿದ್ಲು ಅಂದ್ರೆ ಅದಕ್ಕೆ ಎಷ್ಟು ಹೆಣ್ಮಕ್ಳಿಗೆ ಸ್ಫೂರ್ತಿ ಅಲ್ವಾ ಅದು? ಅದನ್ನ ನೋಡಿ ನಾನು ಕಳಿಸ್ತೀನಿ. ಎಷ್ಟೋ ಹೆಣ್ಮಕ್ಳನ್ನ ಕಳ್ಸಕ್ಕೆ ಮನೇಲಿ ಹೊಸ್ತಾಗಿದೆ. ಇಷ್ಟು ಚಿಕ್ಕ ಮಕ್ಳು ಮೂರ್ನಾಲ್ಕು ಸ್ಟೆಪ್ ನ ನೆನ್ಪಿಟ್ಕೊಂಡ್ ಮಾಡೋದೇ ದೊಡ್ಡ ವಿಷಯ. ಅಂತದ್ರಲ್ಲಿ ಅದನ್ನು ಮನ್ಸಲ್ಲಿ ಇಟ್ಕೊಂಡು ಶಾಲಾ ವೃದ್ಧಿ ಕಾರ್ಯಕ್ರಮನ ಮಾಡ್ತಿದ್ದಾರೆ. ಶ್ರೀಯುತ ಅಲೋಕ್ ಅಣ್ಣಗೆ ನಾನು ನಿಜವಾಗ್ಲೂ thanks ಹೇಳ್ತೀನಿ. ಇಷ್ಟು ಲೀಡರ್ಶಿಪ್ ತಗೊಂಡು ಎಲ್ಲಾನು ಒಟ್ಟುಗೂಡಿಸಿ ಅಭಿವೃದ್ಧಿ ಮಾಡೋದು ಚಿಕ್ಕ ವಿಷಯನೇ ಅಲ್ಲ, ತುಂಬಾ ದೊಡ್ಡ ವಿಷಯ. Thank you so much ಎಲ್ರಿಗೂ. ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಎಲ್ರಿಗೂ ನಾನು ಹೃತ್ಪೂರ್ವಕ.